ಟೈಮೇ ವೇಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಅದು ಯಾಕೆ ಅಂತ ಗೊತ್ತಿಲ್ಲ, ಪ್ರಾಪರ್ ಆಗಿ ಅದು ಚಾರ್ಜ್ ಆಗಿದ್ಯೋ ಏನೋ ಅದು ಗೊತ್ತಾಗ್ತಾ ಇಲ್ಲ. ಏನಂದ್ರೆ ಇದು ಆ, ನಾನು ಸ್ಕೂಲಲ್ಲಿ ತಗೊಂಡಿದ್ದು, ಸ್ಕೂಲ್ ಓದ್ಬೇಕಾದ್ರೆ ಒಂದು ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಈ ಡ್ರೆಸ್ ತಗೊಂಡಿದ್ದು. ಟಿ ಬಿ ಯೂನಿಟ್ ಇಲ್ಲಿ, ಓಕೆನಾ? ಇದು living area, T B unit ಬರುತ್ತೆ. ಕೆಳಗಡೆ ಇನ್ನೊಂದು ಗ್ರೌಂಡ್ ಫ್ಲೋರ್ ಅಲ್ಲಿ ಮನೆ ಇದೆ, ಅದು ಅದು ಇದೇ ತರನೇ ಸೇಮ್ ಸಿಂಪಲ್ ಆಗಿದೆ. ಇವಳು ಹೆಂಗೆ ಗೊತ್ತಾ, ಬೈಕೆ ಜಾಸ್ತಿ ಇವಳಿಗೆ. ಏನಾರು ತಿನ್ಬೇಕು ಅಂದಿದ್ರೆ ತಿನ್ಬಿಡ್ಬೇಕು. ಸಕ್ಕತ್ತಾಗಿದೆ, ಫುಲ್ ಎಲ್ಲ ಆಯ್ತಾ. ಅಯ್ಯೋ, ಒಂದು ಭೂಮಿ ಮೂರು ಅಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನಮ್ಮ ಮನೆ ಪಕ್ಕದ ಮನೆಯವ್ರದ್ದು gruhapravesha ಇದೆ ಮನೆದು, ಸೊ ಅಲ್ಲಿಗೆ ಹೋಗ್ಬೇಕಂತ ರೆಡಿ ಆಗಿದ್ದೀನಿ. ಅಂಡ್ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದೇನ್ ಕಾಮಿಡಿ ಅಂದ್ರೆ, ನಾನು ಮೈಕ್ ಹಾಕೊಂಡು ವಿಡಿಯೋ ಮಾಡಿದೆ, ಬಟ್ ಅದು ನಂಗೆ ಯಾಕೋ ಡೌಟ್ ಬಂತು, ವಿಡಿಯೋ ಆಗಿದ್ಯೋ ಇಲ್ವೋ, ರೆಕಾರ್ಡ್ ಆಗಿದ್ಯೋ ಇಲ್ವೋ ಅಂತ. ನೋಡಿದ್ರೆ ಅದು ರೆಕಾರ್ಡ್ ಆಗಿದೆ, ಬಟ್ ಸ್ವಲ್ಪ ಸ್ವಲ್ಪ ಗ್ಯಾಪ್ ತಗೊಂಡ್ ಗ್ಯಾಪ್ ತಗೊಂಡ್ ಆಗಿದೆ. ಅರ್ಧ ವಾಯ್ಸ್ ಮ್ಯೂಟ್ ಆಗಿದೆ, ಅರ್ಧ ವಾಯ್ಸ್ ಕಂಟಿನ್ಯೂ ಆಗಿದೆ, ವಾಯ್ಸ್ ಕೇಳಿಸ್ತಿದೆ. ಸೊ ಎಷ್ಟು ವಿಡಿಯೋ ಟೈಮೇ ವೇಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಅದು ಯಾಕೆ ಅಂತ ಗೊತ್ತಿಲ್ಲ, ಪ್ರಾಪರ್ ಆಗಿ ಅದು ಚಾರ್ಜ್ ಆಗಿದ್ಯೋ ಏನೋ ಅದು ಗೊತ್ತಾಗ್ತಾ ಇಲ್ಲ. ಬಟ್ ಲೈಟ್ ಬ್ಲಿಂಕ್ ಆಗಿ ಬ್ಲಿಂಕ್ ಆಗಿ ಜಾಸ್ತಿ ಬ್ಲಿಂಕ್ ಆಗ್ತಿತ್ತು. ಇರ್ಲಿ, ಇನ್ನೊಂದು ಟೇಕ್ ತಗೋಬಿಟ್ಟಿದ್ದೀನಿ. ನಂಗೆ ಜಾಸ್ತಿ ಟೇಕ್ ತಗೋಬೇಕಾದ್ರೇನೆ ಇಷ್ಟ ಆಗಲ್ಲ. ಸ್ಟಾರ್ಟಿಂಗ್ ಆಗಿದ್ರೆ ಜಾಸ್ತಿ ಟೇಕ್ ತಗೊಂಡು ನಾನು ವಿಡಿಯೋ ಮಾಡ್ತಿದ್ದೆ, ಆ ಒಂದು ತ್ರೀ ಫೋರ್ ಟೈಮ್ಸ್ ಆ ಥರ. ಬಟ್ ಇವಾಗ ನಾನು ಅಷ್ಟೊಂದೆಲ್ಲ ಟೇಕ್ ತಗೊಳಲ್ಲ. ಇವಾಗ ಒಂಥರ ಫ್ರೆಂಡ್ಲಿ, ಕ್ಯಾಮ್ರಾ ಫ್ರೆಂಡ್ಲಿ ಆಗ್ಬಿಟ್ಟಿದ್ದೀನಿ. ಹಾಗಾಗಿ ನನಗೆ ಟೇಕ್ ಜಾಸ್ತಿ ತಗೊಳಲ್ಲ. ಸೊ ಇವಾಗ ಅಲ್ಲಿಗೆ ಹೋಗ್ಬೇಕಂತ ರೆಡಿ ಆಗಿದ್ದೀವಿ. ಆ್ಯಂಡ್ ಇವತ್ತೊಂದು ಸ್ಪೆಷಲ್ ಆಗೆ, ಸ್ಪೆಷಲ್ ಅಂತಂದ್ರೆ ಇವತ್ತೊಂದು ಈ ಡ್ರೆಸ್ ನಾನು ವೇರ್ ಮಾಡಿದ್ದೀನಲ್ಲ, ಈ ವೈಟ್ ಕಲರಲ್ಲಿ, ಏನಂದ್ರೆ ಇದು ಆ, ನಾನು ಸ್ಕೂಲಲ್ಲಿ ತಗೊಂಡಿದ್ದು. ಸ್ಕೂಲ್ ಓದ್ಬೇಕಾದ್ರೆ ಒಂದು ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಈ ಡ್ರೆಸ್ ತಗೊಂಡಿದ್ದು. ಇನ್ನೂ ಆಗುತ್ತಾ ಅಂದ್ರೆ ಅವಾಗ ನಾನು ಇದ್ದಿದ್ದೆ ಸಣ್ಣ, ಮತ್ತೆ ಅವಾಗ ಸ್ಟಿಚ್ ಕೂಡ ಜಾಸ್ತಿ ಕೊಟ್ಟಿದ್ರಲ್ಲ ನಮ್ಮಮ್ಮ, ಜಾಸ್ತಿ ಸ್ಟಿಚ್ ಕೂಡ ಹಾಕಿ ಬಟ್ಟೆ ಇತ್ತು. ಹಾಗಾಗಿ ಇವಾಗ ಅದನ್ನೆಲ್ಲ ಸ್ಟಿಚ್ ಕೂಡ ರಿಮೂವ್ ಮಾಡಿದೆ, ತೆಗ್ದೆ. ಆ, ಇವಾಗ ನಂಗೆ ಪರ್ಫೆಕ್ಟ್ ಆಗಿ ಆಗುತ್ತೆ. ಇಷ್ಟಿಷ್ಟು ಉದ್ದ ಸ್ಟಿಚ್ ಇತ್ತು ಹಾಕಿದ್ದಿದ್ದು. ಇವಾಗ ಸ್ವಲ್ಪ ದಪ್ಪ ಆಗಿರೋದಕ್ಕೆ, ಆ ಅವಾಗ್ಲೇನೆ ಇರಲ್ವಲ್ಲ, ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನು ತಗೊಂಡಿದ್ದು. ಆಮೇಲೆ ಅವಾಗ ಹಾಕಿದ್ದು. ಮತ್ತೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒನ್ ಟೂ ತ್ರೀ ಟೈಮ್ಸ್ ಏನೋ ಯೂಸ್ ಮಾಡಿದ್ದೆ ಅಷ್ಟೇ. ಅದಾದ್ಮೇಲೆ ನಾನು ಹಾಕೊಂಡೇ ಇರ್ಲಿಲ್ಲ. ಅಂದ್ರೆ ನಾನು ಯಾವ್ದಾರ ಇಷ್ಟ ಆಗಿರೋ ಬಟ್ಟೆನ ಬೇಗ ಎಸ್ಬಿಡಲ್ಲ, ನಾನಾಗ ನನ್ನ ಹತ್ರನೇ ಇಟ್ಕೊಂಡಿರ್ತೀನಿ. ಸೊ ಇದನ್ನು ನನ್ನ ಹತ್ರನೇ ಇಟ್ಕೊಂಡಿದ್ದೆ, ಇವತ್ತು ಹಾಕೊಂಡಿದ್ದೀನಿ ಎಷ್ಟು ದಿನ ಆದ್ಮೇಲೆ. ಇದಕ್ಕೆ ಒಂದು ಗೋಲ್ಡ್ ಕಲರ್ ಪ್ಯಾಂಟ್ ನ ಮ್ಯಾಚ್ ಮಾಡಿದ್ದೀನಿ.
ಇವಾಗ ಅಲ್ಲಿಗೆ ಹೋಗ್ಬೇಕು. ಆ್ಯಂಡ್ ನಮ್ಮಮ್ಮ ಕೂಡ ರೆಡಿ ಆಗಿದ್ದಾರೆ.
ಬ್ಯಾಗ್ ತಿರುಗು.
ಬ್ಯಾಕ್ ಇದು ಬ್ಯಾಕಲ್ಲಿ ಈ ಡಿಸೈನ್ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಅವಾಗಿನ ಡ್ರೆಸ್ಗಳೆಲ್ಲ ಚೆನ್ನಾಗಿ ಬರುತ್ತೆ ಅಲ್ವಾ, ಸಖತ್ತಾಗಿ ಬರುತ್ತೆ. ಅವಾಗಿನ ಡ್ರೆಸ್ಸಸ್ಸು ಡಿಫ್ರೆಂಟ್ ಆಗಿರುತ್ತೆ, ಒಂಥರ ಚೈಲ್ಡ್ಹುಡ್ ಎಲ್ಲ ನೆನಪಾಗಿರೋ ಥರ. ನಮ್ಮಮ್ಮ ಈ ಥರನೇ ಡಿಫ್ ಡಿಫ್ರೆಂಟ್ ಆಗಿ ಡ್ರೆಸ್ಗಳನ್ನೆಲ್ಲ ತಗೊಂಡ್ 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 ಮಡಗ್ತಿದ್ರು. ಸೊ ಇವಾಗ ಇದನ್ನ ಹಾಕೊಂಡಿದ್ದೀನಿ. ಇವಾಗ ಹೋಗೋಣ. ಅಯ್ಯೋ, ಯಾವ್ದೋ ಫೋನ್ ಬಂದು ಮತ್ತೆ ವಿಡಿಯೋ ಕಟ್ಟಾಯ್ತು. ಸೊ ಏನಂದ್ರೆ ಆ ಮನೆ ಹೋಗಿ ನೋಡ್ಕೊಂಡ್ ಬರ್ತೀವಿ ಹೇಗಿದೆ ಏನು ಅಂತ. ಮನೆ ಹೇಗೆ ಕಟ್ಟಿದ್ದಾರೆ ಅನ್ನೋದನ್ನ ನಾನು ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಹೊರಡೋಣ. ಮತ್ತೆ ನಮ್ಮಮ್ಮನೂ ರೆಡಿ ಆಗಿದ್ದಾರೆ, ತೋರಿಸ್ತೀನಿ.
ನೋಡಿ, ನಾನು ರೆಡಿ ಆಗಿದ್ದೀನಿ.
ನಮ್ಮಮ್ಮ ಇದೆ ಬಿಟ್ರು.
ಎಲ್ಲ ಸಿಂಪಲ್ ಆಗಿ ರೆಡಿ ಆಗಿದ್ದೀವಿ. ಎಲ್ಲ gruhapraveshಕ್ಕೆ ಹೋಗ್ತೀವಿ.
ಹಾ
ನಮ್ಮ ಮನೆಯಿಂದ ಇಲ್ಲೇ ಪಕ್ಕದ ಮನೆಯವರೇ, ಹಂಗಾಗಿ ಎಲ್ಲ ಸಿಂಪಲ್ ಆಗಿ ಆಗಿದ್ದೀವಿ.
ಹ್ಮ್
ಇದು ನನ್ನ ಮಗಳು ತಂದ್ಕೊಟ್ಟಿರೋ ಡ್ರೆಸ್. ನನ್ನ ಮಗಳು ತಂದ್ಕೊಟ್ಟಿರೋ ಡ್ರೆಸ್ ಹಾಕೊಂಡೆ ನಾನು ರೆಡಿ ಆಗಿದ್ದೀನಿ. ಸ್ಯಾರಿ ಅಂತೂ ಹಾಕಿಲ್ಲ.
ಹ್ಮ್
gruhapraveshದಿಂದ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ.
ಹ್ಮ್ ಇವಾಗ ಹೊರಡ್ತೀವಿ. ಸೊ ನೋಡೋಣ ಹೇಗಿದೆ ಏನು ಅಂತ. ಹೊರಡೋಣ.
ಹ್ಞೂ
ಓಕೆ ಓಕೆ ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ
ಫ್ರೆಂಡ್ಸ್, ಇವಾಗ ಮನೆ ನೋಡ್ಲಿಕ್ಕೆ ಬಂದ್ವಿ. ಸೊ ನಮ್ಮಮ್ಮ ಕೆಳಗೆ ಹೋಗಿದ್ದಾರೆ, ನಾನು ಮೇಲ್ ನೋಡೋಕೆ ಬಂದಿದ್ದೀವಿ. ನೋಡಿ ಈ ರಥ ಇದೆ. ಇದು ಡಬಲ್ ಬೆಡ್ರೂಮ್ ಬರುತ್ತೆ. ತೋರಿಸ್ತೀನಿ ಹೇಗಿದೆ ಅಂತ ಫುಲ್ಲು. ಸೊ ಇಲ್ಲಿ ಟಿ ಬಿದು ಟಿ ಬಿ ಯೂನಿಟ್ ಇಲ್ಲಿ, ಓಕೆನಾ. ಇದು living area, T V unit ಬರುತ್ತೆ. ಸೊ ಈ ಕಡೆ ವಾಶ್ರೂಮ್, ನಥಿಂಗ್ ಸ್ಪೆಷಲ್ ವಾಶ್ರೂಮ್ ಅಲ್ವಾ ಅದಕ್ಕೆ. ಸೊ ಇಲ್ಲಿ ಇದು ರೂಮ್ ಬರುತ್ತೆ, ಅದು ಮೇನ್ ಡೋರ್, ಅದ್ರ ಬ್ಯಾಕ್ ಸೈಡ್ ರೂಮ್ ಇದೆ, ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಥರ ಮಾಡಿದ್ದಾರೆ. ಮಿರರ್ ಮಿರರ್ ಇಲ್ಲ, ಡ್ರೆಸ್ಸಿಂಗ್ ಟೇಬಲ್ ಥರ. ಆ್ಯಂಡ್ ಕಬೋರ್ಡ್. ಹ್ಞೂ ಗುಣ. ನೆಕ್ಸ್ಟು ಇಲ್ಲೊಂದು ದೇವ್ರ ಮನೆ ಬರುತ್ತೆ, ಇಲ್ಲೊಂದು ರೂಮ್ ಬರುತ್ತೆ, ಸೇಮ್ ಕಬೋರ್ಡ್, ಕಿಚನ್. ಸೊ ಇದು ಬಾಲ್ಕನಿ ಬರುತ್ತೆ ಕಿಚನಲ್ಲಿ. ಇಷ್ಟು ಈ ಮನೆ ಕೆಳಗಡೆ ಪೂಜೆ ಮಾಡಿಸಿದ್ದಾರೆ, ಬಟ್ ನಾನು ಹೋಗಿಲ್ಲ, ಇಲ್ಲೇ ಮೇಲ್ಗಡೆನೆ ನೋಡ್ತಾ ಇದ್ದೀನಿ. ಚೆನ್ನಾಗಿದೆ. ನನ್ನ ತಂಗಿನೂ ಇಲ್ಲೇ ಬಂದಿದ್ದಾಳೆ. ನಮ್ಮಮ್ಮ ಅಲ್ಲಿ ಕೆಳಗೆ ನೋಡ್ತಿದ್ದಾರೆ ಮನೆನ. ಅಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದಾರಲ್ಲ, ಸೊ ಅಲ್ಲಿ ನೋಡ್ತಾ ಇದ್ದಾರೆ. ನಾನು ಹೋಗಿಲ್ಲ, ಅದಕ್ಕೋಸ್ಕರ ಅಲ್ಲಿ ತೋರ್ಸೋಕ್ಕಾಗಿಲ್ಲ. ಕೆಳಗಡೆ ಇನ್ನೊಂದು ಗ್ರೌಂಡ್ ಫ್ಲೋರಲ್ಲಿ ಮನೆ ಇದೆ, ಅದು ಅದು ಇದೇ ಥರನೇ ಸೇಮ್ ಸಿಂಪಲ್ ಆಗಿದೆ. ಸೊ ಚೆನ್ನಾಗಿ ಮಾಡಿದ್ದಾರೆ. ಇದು ಡೋರ್ ಫುಲ್ ಹೈಲೈಟಾಗಿ ಕಾಣಿಸ್ತಿದೆ ಅಲ್ಲ, ರೆಡ್ ಕಲರ್ ಹೊಡೆದು ಬಿಟ್ಟಿದ್ದಾರೆ. ಮೇ ಬಿ ಬೇರೆದು ಹಾಕ್ಬೋದು ಅನ್ಸುತ್ತೆ ಇದಕ್ಕೆ.
ಅದು ನಮ್ಮ ಮನೆ. ಎಲ್ಲ ಮೇಲೆಲ್ಲ ಮನೆಗಳ ಮೇಲೆಲ್ಲ ಫುಲ್ಲು ಬಟ್ಟೆ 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 ಬಟ್ಟೆ. ಅದು ನಮ್ಮ ಮನೆ. ಕ್ರೀಮ್ ಕಲರ್ ಬರುತ್ತಲ್ಲ, ಅದು ನಮ್ಮ ಮನೆ ಬರುತ್ತೆ. ಆಂಟಿ ಇದ್ದಾರೆ. ಹ್ಮ್ ಇವರೆಲ್ಲ ನಮ್ಮನೆ.
ಹ್ಞೂ, ನಮ್ಮ ಆಂಟಿ.
ಹಾ ನೋಡಿ, ಅವ್ರು ಚೆನ್ನಾಗಿ ರೆಡಿ ಆಗಿದ್ದಾರೆ. ನಮ್ಮನೆ ಎದುರುಗಡೆ ಮನೆ ಆಂಟಿ, ನಮ್ಮನೆ ಪಕ್ಕದವರು, ನಮ್ಮನೆ ಓನರ್ ಆಂಟಿ.
ಲಾಸ್ಟಲ್ಲಿ ಹಾಕೊಂಡು
ಲಾಸ್ಟಲ್ಲಿ ಇಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅದು ಹೆಂಗೆ ವಿಡಿಯೋ ಬಂದಿರುತ್ತೆ ಆ ಥರ.
ವಿಡಿಯೋ ಮಾಡ್ಕೊಳ್ಳೋಣ ಬಂದ್ ಬಂದವ್ರು.
ಗುಣವತಿ ಗುಣವತಿ ಪುಟ್ಟ, ಒಂದ್ ನಿಮಿಷ. ಫ್ರೆಂಡ್ಸ್, ಇವಾಗ ಮನೆ gruhapravesha ಎಲ್ಲ ಮುಗಿಸ್ಕೊಂಡ್ ಬಂದ್ವಿ.
ಈಗ ಹೋಗಿ
ಚೆನ್ನಾಗಿ ಊಟ ಮಾಡ್ಕೊಂಡು ಅಲ್ಲೇನೆ ನೋಡಿದ್ರಲ್ಲ, ಸೊ ಮನೆ ಎಲ್ಲ ಹೇಗಿತ್ತು ಅಂತ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇವಾಗ ಬಟ್ಟೆ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಹೊರಗಡೆ ಹೋಗ್ತಿದ್ದೀನಿ, because ಬಟ್ಟೆ ಎಲ್ಲ ತಗೊಂಡ್ ಬಂದಿದ್ದು ಸ್ವಲ್ಪ ಫಿಟ್ಟಿಂಗ್ ಟೈಟು, ಫಿಟ್ಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಇವಾಗ ಹೋಗೋಣ. ನಮ್ಮಮ್ಮ ಬೇರೆ ಡಿಮಾರ್ಟ್ಗೆ ಹೋಗೋಣ ಅಂತ ಹೇಳ್ತಿದ್ದಾರೆ, because Kartika ಸೋಮವಾರ ಮಾಡೋಕ್ಕೆ ಥರ್ಡ್ ವೀಕಲ್ಲಿ ನಾವು ಕಾರ್ತಿಕ ಕಾರ್ತಿಕ ಮಾಡ್ತಿದ್ದೀವಿ. ಫೋರ್ತ್ ವೀಕ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಫೋರ್ತ್ ವೀಕಲ್ಲಿ ನಮ್ಮಮ್ಮ ಊರಿಗೆ ಹೋಗ್ತಿದ್ದಾರೆ. ಸೊ ಇವಾಗ ಈ ವಾರ ನಾಳೆ ಮಾಡೋಣ ಅಂತ, ಅದಕ್ಕೆ ಇವಾಗ ಮನೆಗೆ ಸಾಮಾನುಗಳನ್ನೆಲ್ಲ ತರಕ್ಕೆ ನಾಳೆ ಅಡುಗೆಗೆ ಅಂತ ಹೇಳ್ತಿದ್ದಾರೆ, ಹೋಗ್ಬೇಕು. ಸೊ ಮಳೆ ಬರೋ ಥರನೂ ಆಗಿದೆ, ಮಳೆ ಬರೋ ಥರನೂ ಆಗಿದೆ ಹೊರ್ಗಡೆ ಅಲ್ವಾ, ಮೋಡ ಆಗಿದೆ.
ಮೋಡ ಆಗಿದೆ. ಅಲ್ಲಿಂದ ಅವ್ರು ಬಂದು ನಾವು ಡಿ ಮಾರ್ಟ್ಗೆ ಹೋಗಿ ಬರಕ್ ಲೇಟ್ ಆಗುತ್ತೆ, ಮನೆಗೆ ರೇಷನ್ ತರಬೇಕು.
ಹಾಂ, ರೇಷನ್ ತರಬೇಕು.
ಹಾಗಾಗಿ
ಸೊ ಇವಾಗ ಬೇಗ ಹೋಗ್ಬಿಟ್ಟು ಬರೋಣ. ಸಹನಾ ಬರ್ತಾಳೆ, ಸೊ ಇಬ್ರು ಗಾಡೀಲಿ ಹೋಗ್ತೀವಿ. ಗಾಡೀಲಿ ಹೋಗಿ ಬೇಗ ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀವಿ. ಸೊ ಇವಾಗ ಹೊರಡೋಣ ಬನ್ನಿ.
ಹೋಗ್ಬಿಟ್ಟು ಆಯ್ತು, ಹೋಗ್ಬಿಟ್ಟು ಬನ್ರಿ, ಒಳ್ಳೇದಾಗ್ಲಿ, ಬಾಯ್.
ಫ್ರೆಂಡ್ಸ್, ನಾವಿಲ್ಲಿ ಇವಾಗ ಆಂದಿವೆ ಹೋಗ್ಬೇಕಾದ್ರೆ ಟೆಂಪಲ್ ಹತ್ರ ಬಂದ್ವಿ. ಇಲ್ಲಿ ಟೆಂಪಲ್ ಹತ್ರ ಹೋಗಿ ಬಂದ್ಬಿಟ್ಟು ಇಲ್ಲಿಂದ ಹೊರಡೋದು. ಸೊ ಸಹನಾ ಅಲ್ಲಿದ್ದಾಳೆ, ನಾನು ಇಲ್ಲಿಂದಾನೆ ಕೈ ಮುಕ್ಕೊಳ್ತೀನಿ. ನಾವ್ ಇವಾಗ ನೋಡಿ ಹೋಗ್ತಾ ಇದ್ದೀವಿ.
ಮಾಡಿ
ಇವಾಗ ಎಲ್ಲಿರೋದು ಇದು? ಯಾವ ಏರಿಯಾ?
ಸುಳ್ಳಪ್ಪನ್ ಕಟ್ಟೆ, ಸುಳ್ಳಪ್ಪನ್ ಕಟ್ಟೆ
ಆ ಸುಳ್ಳಪ್ಪನ ಕಟ್ಟೆ, ಬುಳ್ಳಪ್ಪನ ಕಟ್ಟೆ ಗೊತ್ತಿಲ್ಲ. ಇನ್ನೇನ್ ಲಗ್ಗರ ಹತ್ತತ್ರ ತಾನೇ ಇದು.
ಅವನು ಕಡೆ ನೋಡೆ, ಇಲ್ಲ ಅವನು
ಆ ಡೌನ್ ಫುಲ್ಲು ಫುಲ್ ಡೌನ್. ನೋಡಿ, ಬೆಂಗಳೂರಲ್ಲಿ ಇರೋ ಬಿಲ್ಡಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನೋಡು, ಅಲ್ಲಿ
ಅದೇ ನೋಡ್ದೆ ಅಲ್ಲೇ. ಬಟ್
ದೊಡ್ಡ ಬಿಲ್ಡಿಂಗ್ ಹೊರ ನೋಡಿ, ದೊಡ್ಡ ಬಿಲ್ಡಿಂಗ್ ಹೆಂಗೆ ಯಾವ್ದು ನೋಡು.
ಏ ಅದಿದು ಕಣೆ ಇಸ್ಕಾನು ನೋಡಿ, ಅಲ್ಲಿ ಇಸ್ಕಾನ್. ಅದು ಮೋಡ ಮುಚ್ಕೊಂಡೈತಲ್ಲ, ಸೊ ಅದಕ್ಕೆ ಕಾಣಿಸ್ತಿಲ್ಲ.
ನೋಡಲ್ಲ,
ಇಲ್ಲ ಅಂದಿದ್ರೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಏ ಇಲ್ಲ, ಮೋಡ ಮುಚ್ಕೊಂಡೈತೆ ಸಹನಾ, ಬೆಳಗ್ಗೆಯಿಂದ ಮೋಡ ಮುಚ್ಕೊಂಡಿದೆ.
ಗೊತ್ತಿಲ್ಲ.
ಓ ನೋಡಿ, ಇವತ್ತು ಇವಳು ಹೆಂಗೆ ಗೊತ್ತಾ, ಬೈಕೆ ಜಾಸ್ತಿ ಇವಳಿಗೆ. ಏನಾದ್ರು ತಿನ್ಬೇಕು ಅನ್ನಿದ್ರೆ ತಿನ್ಬಿಡ್ಬೇಕು. ಇವತ್ತು
ಬಯಕೆ ಜಾಸ್ತಿ. ಏಯ್, ಬಯಕೆ ಜಾಸ್ತಿ ಅಲ್ಲ, ಮಧ್ಯ ಬೆಳಗ್ಗೆ ಇಡ್ಲಿ ತಿಂದಿದ್ದಲ್ಲ, ಇವಾಗ ಹೊಟ್ಟೆ ಹಸಿತಿಲ್ಲ.
ಇವಾಗ ಎಲ್ಲಿಗೆ ಹೋಗ್ತಿದೀವಿ ಏನು ಅಂತ ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಲಾಸ್ಟ್ ಟೈಮ್ ಹೇಳಿದ್ವಿ ಅನ್ಸುತ್ತಲ್ಲ, ಲಾಸ್ಟ್ ಟೈಮ್ ಹೇಳಿದ್ವಿ ಎಲ್ಲಿಗೆ ಏನು ಅಂತ. ನೆಕ್ಸ್ಟ್ ಟೈಮ್ ಸೊ ಗೊತ್ತಾಗುತ್ತೆ.
ಎಲ್ಲಿಗೆ
ಲಾಸ್ಟ್ ಟೈಮ್ ಹೇಳಿದ್ದಲ್ಲ ನೀನೇ, ಇನ್ನೊಂದ್ಸಲ ಬರ್ಬೇಕು ಭೂಮಿ ಇಲ್ಲಿಗೆ ಹೋಗೋಣ ಅಂತ.
ಏನಂತ ಹೇಳಿದ್ದೆ ನಾನು?
ಸೊ ನೋಡೋಣ, ಇವಾಗ ಹೋಗೋಣ.
ಓ, ಅಲ್ಲಿಗೆ ಹೋಗ್ತಾ ಇರೋದು. ಅದು ಬರ್ತಾ ಹೋಗಲ್ವಾ ಹೋಯ್ತಾ ಹೋಗಲ್ವಾ ಗೊತ್ತಿಲ್ಲ.
ನಾವು ಬಂದಿರೋದು ಎಲ್ಲಿಗೆ ಗೊತ್ತಾ? ಲಾಸ್ಟ್ ಟೈಮ್ ಹೇಳಿದ್ವಿ ಏನಿದು ಮಶ್ರೂಮ್ ಬಿರಿಯಾನಿ ತಿನ್ನಕ್ ಓ ಬರ್ತೀವಿ ಅಂತ. ಸೊ ಈ ಸಂಡೇ ನಾವು ಮಶ್ರೂಮ್ ಬಿರಿಯಾನಿ ತಿನ್ನಕ್ಕೆ ನಾನು ಸಹನಾ ಇಬ್ರು ಬಂದಿದ್ದೀವಿ. ಇಲ್ಲಿಂದ ತಿನ್ಕೊಂಡು ನೆಕ್ಸ್ಟು ನಾವು ಬಟ್ಟೆ ಅಂಗಡಿಗೆ ಹೋಗ್ಬೇಕು. ಸೊ ನೆಕ್ಸ್ಟ್ ತಿನ್ಕೊಂಡು ಹೋಗೋಣ. ಏನೇನು ಇವಳು ಫುಲ್ ತಗೊಂಡಿದ್ದಾಳೆ ಬಿರಿಯಾನಿ, ಅಂದರೆ mushroom biryani and mushroom kebab. ನಾನು ಆಫ್ ರೈಸ್ ತೊಗೊಂಡಿದ್ದೀನಿ, ನಂಗೆ ಆಫ್ ಸಾಕು ಅಂತ.
ಹಾಕೋದ್ರೆ ಊಟ ಮಾಡಿದೀನಿ ಅಂತ ಹೇಳು.
ಯಾಕಂದರೆ ನಾನು ಮಧ್ಯಾಹ್ನ ಗೃಹ ಪ್ರವೇಶದಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೆ. ಸೊ ಅದಕ್ಕೇನೆ ಇವಾಗ ಬರೀ ಆಫ್ ರೈಸ್ ಅಷ್ಟೇ ತೊಗೊಂಡು ತಿಂತಾ ಇರೋದು. ಬೇಡ, ಆಮೇಲೆ ತಿನ್ಬೋದಾಗಿತ್ತು ಬರ್ತಾ, ಬಟ್ ಇವಳಿಗೆ ಹೊಟ್ಟೆ ಹಶ್ವಾಗ್ತೈತಂತೆ ಅದಕ್ಕೆ. ಫ್ರೆಂಡ್ಸ್, ನಾವಿವಾಗ ರಾಜಾಜಿನಗರಗೆ ಬಂದಿದ್ದಲ್ವಾ, ಸೊ ಇಲ್ಲಿ ಇಲ್ಲಿ ಆಂಜನೇಯ ಟೆಂಪಲ್ ಬಂದಿದ್ದೀವಿ. ಸಖತ್ತಾಗಿದೆ ಮಾತ್ರ ಇಲ್ಲಿ ನೋಡಿ ಅಲ್ವಾ, ಸ್ಟ್ಯಾಚು ಚೆನ್ನಾಗಿದೆ. ರಾಮ ಮತ್ತೆ ಆಂಜನೇಯ ನಿಂತಿರೋದು. ಮತ್ತೆ ಸಹನಾ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಝೂಮ್ ಹಾಕ್ತೀನಿ, ಝೂಮ್ ಬರಲ್ಲ. ವಾ, ಚೆನ್ನಾಗಿದೆ, ಯಾವಾಗಾದ್ರೂ ಬರ್ಬೇಕು ಒಂದ್ಸಲ. ಇವಾಗ ನಾವಿಬ್ರು ಎಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ, ಆ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಸಹನಂಗೆ ಹಂಗೆ ಗಾಡಿ ಕಳ್ಸ್ಕೊಡ್ತಾ ಇದ್ವಿ.
ಓ
ಹೌದೇನೆ, ನಾನೇ ಗಾಡಿ ಕಳಿಸ್ಕೊಡ್ತಾ ಇರೋದು ಸಹನ.
ಓ, ನೀನೇ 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 ಸಪೋರ್ಟ್ ಇಟ್ಕೊಂಡು ನನಗೆ ಕಲ್ಸ್ಕೊಡ್ತಿದ್ಯಾ?
ಅದು ಮೇನ್ ರೋಡಲ್ಲಿ. ಇಲ್ಲ ಫ್ರೆಂಡ್ಸ್, ಹಂಗೇನಿಲ್ಲ ಹಂಗೇನಿಲ್ಲ, ಸಹನಾ ಎಕ್ಸ್ಪರ್ಟ್ ಇದ್ದಾಳೆ ಗಾಡಿ ಓಡ್ಸೋದ್ರಲ್ಲಿ. ನೋಡಿ, ಲೂಲು ಮಾಲ್ ಎದುರುಗಡೆ ಹೋಗ್ತಿದೀವಿ.
ಅವಾಗಿಂದ ಅಲ್ಲಾಡ್ತಾ ಇದ್ದೀನಿ.
ಸೊ ಇವಾಗ ಮತ್ತೆ ಎಲ್ಲಿ ಗೊತ್ತಾ, ಹೋಗೋಣ ಲೂಲು ಮಾಲ್ಗೆ. ಬೇಡ, ಜನ ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮತ್ತೆ ಅಲ್ಲಿ ಎಕ್ಸಿಬಿಷನ್ ನೋಡಿದ್ವಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ನೋಡ್ಕೊಂಡು ಬೇಗ ಬೇಗ ಮನೆಗೆ ಹೋಗೋದು ಅಷ್ಟೇ. ಬನ್ನಿ ಇವಾಗ ಹೋಗೋಣ.
ಹೋಗಬೇಕಾದ್ರೆ ಸ್ಟಾಲ್ಸ್ನ ನೋಡ್ಕೊಂಡು ಹೋಗಿದ್ವಿ. ಇವಾಗ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಹೋಗೋ ಟೈಮಲ್ಲಿ ಈ ಸ್ಟಾಲ್ಸ್ನ ನೋಡೋಕೆ ಬಂದಿದ್ದೀವಿ. ಇದು ರಾಜಾಜಿನಗರಲ್ಲಿ ಬರುತ್ತೆ. ಫಸ್ಟು ಇಲ್ಲಿ ಏನೇನು ಸ್ಟಾಲ್ ಹಾಕಿದ್ರು ಅಂದರೆ ಬಟ್ಟೆ ಸ್ಟಾಲ್ ಹಾಕಿದ್ರು, ಮತ್ತು ಜುವೆಲ್ಲರಿದೆಲ್ಲ ಇತ್ತು. ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲೇ ಇತ್ತು. ಮತ್ತು ನಾವು ಇಲ್ಲಿ ಪಿಂಗಾಣಿದು ಕಿಚನ್ ಐಟಮ್ಸ್ ಎಲ್ಲ ಹಾಕಿದ್ರು. ನಾವು ಉಪ್ಪು ಉಪ್ಪಿನಕಾಯಿ ಜಾರ್ದೆಲ್ಲ ಹಾಕಿದ್ರು. ಸೊ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲೇ ಇತ್ತು. ನಾವು ತೊಗೊಂಡೋಗೋಣ ಅಂದ್ಕೊಂಡ್ವಿ, ಬಟ್ ನಮ್ಮದು ಬಟ್ಟೆ ಬ್ಯಾಗೆಲ್ಲ ಇತ್ತು, ಹಾಗಾಗಿ ನಾವೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಸುಮ್ಮನೆ ನೋಡಿದ್ವಿ. ಆ್ಯಂಡ್ ಸ್ವಲ್ಪ ಏನೇನಾದರೂ ತಿನ್ಕೊಂಡು ಮತ್ತು ಅಲ್ಲಿ ಒಂದು ಗೇಮ್ ಕೂಡ ಆಡಿದ್ವಿ ಇಬ್ಬರೂ. <laughs> ಏನಾಯಿತು ಮುಂದೆ, ಯಾವ ಗೇಮ್ ಆಡಿದ್ವಿ ಅಂತ ನೀವೇ ನೋಡ್ಬೋದು.
ಆಡೋಣ, ಇದು ಆಡೋಣ, ಇದು ಆಡೋಣ, ಅದು ಆಡೋಣ, ರಿಂಗದ್ದು ಆಡೋಣ, ರಿಂಗ್ ರಿಂಗು.
ಸಹನಾ ಈ ಗೇಮ್ ಆಡ್ತಾಳಂತೆ ಫ್ರೆಂಡ್ಸ್. ಇದು ಆಡ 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 ಆಡ. ಸಹನ ಕೆಳಗೆ ಕೆಳಗೆ ಇದ್ ಮಾಡು. ಅಯ್ಯೋ ಒಂದು ಭೂಮಿ ಮೂರು ಹೊಡಿ.
ಅಯ್ಯೋ ನಾನೇ ಎಷ್ಟು ಬೆಟರ್, ನಾನೇ ಎಷ್ಟು ಬೆಟರ್ ಅಲ್ಲಿ.
ಸರ್ ಮಯೋನೈಸ್ ಹಾಕಿ ಸ್ವಲ್ಪ.
ಈ ಕಡೆ ಚೆನ್ನಾಗಿ ಬರುತ್ತಿತ್ತು. ಹ್ಮ್
ತಿನ್ನೋಣ ಬೇಡ, ಫಸ್ಟ್ ನೀನೇ ಟೇಸ್ಟ್ ಮಾಡು. ಟೇಸ್ಟ್ ನೋಡು, ಟೇಸ್ಟ್ ನೋಡು ಹೆಂಗಿದೆ ಏನಂತ. ಅಮೌಂಟ್ ಆಗ್ತಾ? ಯಾವಾಗ ಆಗ್ತೆ?
ಇಲ್ಲ, ನೀನ್ ಹಾಕ್ತೀಯ ಅಂತ ಕಾಯ್ತಿದ್ದೀನಿ.
ಏ ನಿಜ ಹೇಳು, ಆಗ್ತಾ ಏನು ಅಂತ.
ಹಾಕ್ತೆ ಕಣೆ.
ಹ್ಮ್
ಹೌದಾ?
ಹ್ಮ್ ಹೊರಡೋಣ. ನಾವು ಇವಾಗ ಹೋಗ್ಬಿಟ್ಟು ಬಂದ್ವಿ. ನಮ್ಮಮ್ಮ ನಾವು ಹೋಗಿ ಬರೋಷ್ಟ್ರಲ್ಲಿ ನನಗೆ ವೆಯ್ಟ್ ಮಾಡ್ತಾ ಇದ್ರು ಹೋಗೋಣ ಅಂತ. ಆ, ಮನೆಗೆ ಸ್ವಲ್ಪ ಸಾಮಾನೆಲ್ಲ ತರಬೇಕಾಗಿತ್ತು, ಹಾಗಾಗಿ ಬಟ್ ನಾನು ಬರೋದು ಲೇಟ್ ಆಗುತ್ತೆ ಅಂತ ನಾವಲ್ಲೆಲ್ಲ ಗೇಮ್ ಎಲ್ಲ ಆಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಲ್ಲ, ಸೊ ಅದಕ್ಕೋಸ್ಕರನೇ ನಮ್ಮಮ್ಮ ಬೇಗ ಹೋಗಿ ಎಲ್ಲಾನು ಅವರೇ ತಗೊಬಂದ್ಬಿಟ್ಟಿದ್ದಾರೆ. ಏನೇನು ತಗೊಂಡ್ ಬಂದಿದ್ದಾರೆ ಅಂತ ಇವಾಗ ತೋರಿಸ್ತೀನಿ. ಆ, ಇವಾಗ ನೋಡಿ ಇಲ್ಲಿ. ಸೊ ಇದು ಲಿಕ್ವಿಡ್ ತಗೊಬಂದಿದ್ದಾರೆ ವಾಷಿಂಗ್ದು. ನೆಕ್ಸ್ಟು ಇದು ಆ್ಯಂಡ್ ಗೋಧಿ ಹಿಟ್ಟು,
ಅಯ್ಯೋ, ಶಾವಿಗೆ ಪಟ್ನ, ಗೋಧಿ ಹಿಟ್ಟು, ಲಿಕ್ವಿಡು, ರವೆ.
ಶಾವಿಗೆ ಪಟ್ನ. ಇದೇನಿದು ಹಿಡ್ಕೊ, ಏನಿದೆ ಇದು?
ರವೆ.
ರವೆ. ಹಾ, ಇದು ರವೆ. ಇವ್ರೇನು ತೆಗ್ದಿಲ್ಲ, ಎಣ್ಣೆ ತಗೊಂಡ್ ಬಂದಿದ್ದಾರೆ.
ಎಣ್ಣೆ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ.
ಆ ಎಣ್ಣೆ ರೇಟ್ ಏನೋ ಜಾಸ್ತಿ ಆಗ್ಬಿಟ್ಟೈತೆ.
ಒಂದು ಲೀಟ್ರು ಬಂದು ನೂರ ಮೂವತ್ತೈದು ರೂಪಾಯಿ ಆಗಿದೆ.
ಓಕೆ.
ಮೂರು ಪ್ಯಾಕೆಟ್ ತಂದಿದ್ದೀನಿ ನಾನು, ಮೂರು ಲೀಟ್ರು.
ಹ್ಮ್
ಆಮೇಲೆ ಸಕ್ಕರೆ. ಓ ಓ ಹಂಗೆ ಇಡು, ಹಂಗೆ ಇಡು, ಹಂಗೆ ಇಡು, ಹಂಗೆ ಇಡು, ಪರವಾಗಿಲ್ಲ.
ತೂತಾಗೈತೆ. ಇಲ್ಲ ಅದಕ್ಕೆ ಏನು?
ಈಗ ಎಲ್ಲ ಆಗೈತೆ, ಹಂಗೆ ಇಡೆ.
ಹ್ಞೂ, ಹಂಗೆ ಇಡ್ತೀನಿ.
ಅದೇ ಎಲ್ಲ ಮರ್ತಿದ್ದೀನಿ ಅಂತ ಹೇಳಿಲ್ವಾ?
ಹ್ಮ್ ಓಕೆ.
ಟೀ ಪುಡಿ.
ಅಮ್ಮ ಇತ್ತರ್ಬೇಕಾಗಿತ್ತು ಮಸಾಲೆದು.
ಮಸಾಲೆದು ಬೇಡ, ನನಗಿಷ್ಟ ಆಗಲ್ಲ ಮಸಾಲೆದು, ಯಾವಾಗಲೂ ಕುಡಿಯೋಕ್ಕಾಗಲ್ಲ.
ಹ್ಮ್
ಟೀ ಪುಡಿ. ಆಮೇಲೆ ಇರಲಿ ಬಿಡು, ಹಂಗೆ ಇರಲಿ ಬಿಡು.
ಸಕ್ಕರೆ ಇಲ್ಲ ಇಲ್ಲಿ. ಅದು ಕವರು ಗಟ್ಟಿ ಇರಲ್ಲ, ಹುಷಾರಾಗಿ ಎತ್ಕೋಬೇಕು.
ದೊಡ್ಡ ತೊಗೋಬೇಕಾಯಿತು. ಅದು ತೊಗರಿಬೇಳೆ,
ಬೇಳೆ ಬೇಳೆ
ಉದ್ದಿನ ಕಾಳು, ಉದ್ದಿನಬೇಳೆ,
ಉದ್ದಿನ ಬೇಳೆ, ವಾ ಡೈರಿ ಮಿಲ್ಕ್, ಉದ್ದಿನ ಬೇಳೆ, ಇದು
ಉದ್ದಿನಬೇಳೆ, ಅದು ಹೆಸರು ಬೇಳೆ, ಪಾತ್ರೆ ತೊಳೆಯೋಕ್ಕೆ ಸೋಪು.
ಸೋಪು.
ಅಷ್ಟೇ ತಂದಿರೋದು.
ಎಷ್ಟು ತಗೊಂಡ್ಬಂದಿದ್ದಾರೆ? Next wow Dairy Milk, ಮೂರು ಡೈರಿ ಮಿಲ್ಕ್ ತಗೊಂಡ್ ಬಂದಿದ್ದಾರೆ.
ಇದು Dairy Milk ಮೂರು ಮೂರು ಪ್ಯಾಕೆಟ್ ಡೈರಿ ಮಿಲ್ಕ್.
ಯಾಕೆ ಡೈರಿ ಮಿಲ್ಕ್ ಬಿಸ್ಕೆಟ್ಸ್ ಏನಾದ್ರು ತರ್ಬೇಕು ತಾನೆ?
ಹ್ಞೂ ತರಬೇಕಾಯ್ತು.
ಚೆನ್ನಾಗೈತೆ. ಫ್ರಿಜ್ಜಲ್ಲಿ ಇಟ್ಬಿಟ್ಲಾ ಇದನ್ನ ಇವಾಗ?
ಹ್ಞೂ ಹ್ಞೂ ಇರಲಿ ಬಿಡು, ಇರಲಿ ಬಿಡು, ಅದು ಹಂಗೆ ಸುರಿತೀನಿ
ನಾಳೆ ತಿಂದ್ರೆ ಆಯ್ತು. ಇವಾಗ ಇದನ್ನ ಜೋಡಿಸ್ಬೇಕು. ಇದ್ರಲ್ಲಿ ಸಕ್ಕರೆ ಬೇರೆ ಇದಾಗ್ಬಿಟ್ಟೈತೆ. ಸೊ ಇಷ್ಟು ಇವತ್ತು ಮನೆಗೆ ತಂದಿರೋದು ಗ್ರಾಸರೀಸ್.
ನೋಡಿ.
ನಾನು ಹೋಗೋ ಹೋಗಿರೋದು, ನಾವು ಹೋಗಿ ಬರೋಷ್ಟ್ರಲ್ಲಿ ಅವ್ರು ತಗೊಬಂದ್ಬಿಟ್ಟವ್ರೆ, ನನಗೋಸ್ಕರ ಕಾಯ್ತಿದ್ದಾರೆ.
ಅಷ್ಟಕ್ಕೆ ಎಷ್ಟಾಯಿತು ಬಿಲ್ ನೋಡು.
ಇಷ್ಟಕ್ಕೇನೆ ಇಷ್ಟ ಹಾ ಏ ಚಿಲ್ರೆ ಇಷ್ಟಕ್ಕೇನೆ ಇಲ್ಲಿ ಏನ್ ಸಾಮಾನ್ ಐತಮ್ಮ?
ಎರಡು ಸಾವಿರದ ಆರುನೂರ ಐವತ್ತು ಅರವತ್ತು ಆಗೈತೆ ನೋಡಿ ಚಿಲ್ಲರೆ. ಹ್ಞೂ ಅಷ್ಟೇ ಅಲ್ಲಿರೋದನ್ನೇ
ಯಪ್ಪ,
ನೋಡಿ ಏನು ರೈಟ್ ಆಗಿದೆ ಅಂತ.
ಕಾಸ್ಟ್ಲಿ ದುನಿಯಾ, ಏನು ತಗೊಳಕ್ ಆಗಲ್ಲ. ಮನೆಗೆ ಇಷ್ಟು ಸಾಮಾನ್ ತಗೊಬಂದ್ರೇನೆ ಇಷ್ಟೊಂದು ಖರ್ಚಾಗತ್ತೆ.
ಹ್ಞೂ.
ಓಕೆ, ಇವತ್ತಿನ ವ್ಲಾಗ್ ನೋಡಿದ್ರಲ್ಲ ಹೇಗಿತ್ತು ಅಂತ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.